ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಸುಕ್ಷೇತ್ರ ನೀಲಗುಂದ ಗ್ರಾಮದಲ್ಲಿ ಶ್ರೀ ಸ್ವಾಮಿ ಬಾಬಾ ಬುಡನಗಿರಿ ಶಕ್ತಿಪೀಠ ಸುಕ್ಷೇತ್ರ ನೀಲಗುಂದ ಗ್ರಾಮದಲ್ಲಿ ಪ್ರತಿ ಗುರುವಾರ ಅಜ್ಜನವರ ಗದುಗಿಗೆ ಏಳುಕಿಗಾಗಿ ಸಾವಿರಾರು ಭಕ್ತರು ಈ ಸುಕ್ಷೇತ್ರಕ್ಕೆ ಬರುತ್ತಾರೆ. ಬಂದಂಥ ಭಕ್ತರ ಕಷ್ಟ ಪರಿಹಾರ ಮಾಡುತ್ತಾರೆ. ಹಾಗೆ ಅಂಗವಿಕಲರು ಕೂಡ ಅವರ ಕಷ್ಟವೂ ಪರಿಹಾರ ಆಗುತ್ತೆ. ಅಜ್ಜನವರ ಪವಾಡಗಳು ಇಲ್ಲಿ ಬರುವಂಥ ಭಕ್ತರ ಬಾಯಿಯಿಂದ ನೀವೇ ಕೇಳಿ ನೋಡಿ.
ಈ ಮ ನಿಲ್ಗುಂದ ನಿಲ್ಗುಂದ ಗ್ರಾಮದಾಗ ಇಲ್ಲಿ ಬಾಬಾ ಬುಡನ್ಗಿರಿ ಅವ್ರದ್ದು ಮಠ ಐತ್ರಿ ಇಲ್ಲಿಂದ. ಈ ಮಠದಾಗ ಬಂದಂತ ಈಗ ನಾವು ಕಡಿಮೆ ಅಂತಂದ್ರೆ ಈಗ ಒಂದು ತಿಂಗಳಾದ ಬರಾಕ್ ಕುಂತೀವಿ ಇಲ್ಲಿ. ಈಗ ನನ್ನ ಮಗನ ಸಂಬಂಧ ಇಲ್ಲಿ ನಾವು ಬಂದ್ವಿ. ಮೊದಲು ಅಷ್ಟೊಂದು ಇದು ಇದ್ದಿದ್ದಿಲ್ಲ ಇಲ್ಲಿ, ಅವ್ನಿಗೆ ಬಾಡಿ ನಡುಗೋದಾಗಲಿ ಇದಾಗೋದಾಗಲಿ ಎಲ್ಲ ಇತ್ತು. ಈಗ ಇಲ್ಲಿ ಬಂದಂತ ಸುಟ್ಟು ಕ್ರಮೇಣವಾಗಿ ನಮ್ದು ಇಲ್ಲಿ ಬಂದಂತ ಸುಟ್ಟು ದೇವ್ರನ್ನ ಇಲ್ಲಿ ನಡ್ಕೊಂಡಂತ ಸುಟ್ಟು ಇಲ್ಲಿ ನಮ್ಗೆ ಒಳ್ಳೇದಾಗವಂತೈತಿ. ಈಗ ನನ್ನ ಮಗನೂ ಇಂಪ್ರೂವ್ಮೆಂಟ್ ಹಾಕೊಂತ ಬರೋ ಅಂತಾನೀಗ. ಇವ ಇಲ್ಲಿ ಎಷ್ಟೋ ಜನ ಬಂದರು ಇಲ್ಲಿ ಎಲ್ಲರಿಗೂ ಒಳ್ಳೇದಾಗೈತಿ. ಇಲ್ಲಿ ಯಾವುದೂ ಒಂದು ರೂಪಾಯಿ ಯಾವುದೂ ಇಲ್ಲಿ ಏನು ತೊಗೊಂಗಿಲ್ಲ ರೀ. ಇಲ್ಲಿ ಅಂಜಾರದ ಇದ್ರಲಿಂದನೇ ಎಲ್ಲನೂ ಅವರ ಮತ್ತು ಇಲ್ಲೆಲ್ಲ ಅನ್ನದಾಸೋಹನ ಎಲ್ಲ ಅವರ ಇದರಿಂದ ಮಾಡ್ತಾರೆ. ಇಲ್ಲಿ ಮನಸ್ಸಿನಾಗ ಇದ್ದಿದ್ದು ಅವ್ರು ಏನೈತಿ ಆಗಿಂದಾಗ ಅಲ್ಲೇ ಡೈರೆಕ್ಟಾಗಿ ಹೇಳ್ಬಿಡ್ತಾರೆ.
ಮನಸ್ಸಿನಾಗ ಇದ್ದಿದ್ದು ಆಗ ಹೊಡೆದೇ
ಹಿಂಗಾಗಿ ಇಲ್ಲಿ ದೇ ನಂಬಿಕೆ ಒಂದು ಏನು ಇರ್ತೈತಿ ಆ ನಂಬಿಕೆ ಇದ್ರಲಿಂದನೇ ಇಲ್ಲಿ ಬಂದು ಎಲ್ಲರೂ ಸಾಕಷ್ಟು ಜನ ಇಲ್ಲಿ ಬಂದು ಇಲ್ಲಿ ತಮ್ಮ ಕಷ್ಟಗಳನ್ನೆಲ್ಲ ಇಲ್ಲಿ ಪರಿಹಾರ ಮಾಡ್ಕೊಂಡು ಇಲ್ಲಿ ಹೋಗ್ತಾರೆ. ಇಲ್ಲಿ ಆತ್ಮಸಾಕ್ಷಿ ಒಂದಿದ್ರ ಅಂತಂದ್ರೆ ಎಲ್ಲ ದೇವ್ರ ಇದನ್ನ ಆಗುತ್ತೆ.
ಆತ್ಮಸಾಕ್ಷಿ ಒಂದಿದ್ರೆ ದೇವ್ರು ಎಲ್ಲ ದಾರಿ ತೋರಿಸ್ತಾರೆ.
ಇಲ್ಲಿ
ಇಲ್ಲಿ ಬರ್ಬೇಕಾದ್ರೆ ಏನೇನ್ ತರಬೇಕು ಅಜ್ಜಾರಿಗೆ?
ಅಜ್ಜರಿಗೆ ಇಲ್ಲಿ ಏನು ತರಬಂಗ ಅಂತ ಏನಿಲ್ಲ ರೀ.
ಸಕ್ರೆ ಮಾಲಿ ಲಿಂಬೆ
ಸಕ್ರೆ ನಿಮ್ಗೆ ಏನು ತಿಳಿತೈತೆ ಅಂತ ತಂದು ನೀವು ಇದು ಮಾಡ್ಕೋಬೋದು. ಅದು ಬಿಟ್ಟು ನೀವು ಅದನ್ನ ತಂಬ ಇದನ್ನ ತಂಬ ಅಂತ ಏನು ಅವಶ್ಯಕತೆ ಇಲ್ಲ. ನಿಮ್ಗೆ ಏನು ತಿಳಿತೈತಿ ತಂದು ಇಲ್ಲಿ ಅಜ್ಜರಿಗೆ ಇದು ಮಾಡಿದ್ರೆ ಒಂದು ಸಾಕು. ನೀವು ಅಂದ್ಕೊಂಡಿದ್ದಾನೆ ಇಲ್ಲೆಲ್ಲ ಬಂದಂತ ಸುಟ್ಟು ಕೆಲಸ ಎಲ್ಲ ಸಕ್ಸಸ್ ಹಾಕೊಂಡು ಹೇಳ್ತೇನೆ. ನಂದು ಹುಬ್ಳಿ ರೀ ನಂದು. ಹ್ಞೂ ಹೌದು ರೀ. ಹಾಂ, ಈಗ ರಿಕವರಿ ಆಗ್ಯಾನ ರೀ. ಈಗ ಮೊದಲಿಗಿಂತ ಭಾಳ ಇಂಪ್ರೂವ್ಮೆಂಟ್ ಆಗ್ಯಾನ ರೀ. ಈಗ ಈಗ ಬರೋವಂತ ಈಗ ಕಡಿಮೆ ಅಂದ್ರೆ ಒಂದು ತಿಂಗಳಾದ್ರಿ ಈಗ ನಾವು. ಹ್ಞೂ ನಾಲ್ಕು ವಾರ ಆತ್ರಿ. ಆದ್ರೆ ನಾವು ವಾರ ಅಂತ ಹಾಗೇನಿಲ್ಲ ರೀ. ನಮ್ಗೆ ಎಲ್ಲಿ ತನಕ ಇದಾಗುತ್ತೆ ನಾವು ಅಲ್ಲಿ ತನಕ ನಾವು ಬಂದು ಬರ್ಕೊತೇವೆ. ಇದಕ್ಕೆ ಸಂಪೂರ್ಣ ಗುಣ ಆದರೂ ನಾವು ಮತ್ತೆ ಇಲ್ಲಿ ದೇವ್ರಿಗೆ ನಡ್ಕೊಂಡು ನಡ್ಕೊತೇವೆ ನಾವು. ಹಾಂ, ರಿಕವರಿ ಹಂಡ್ರೆಡ್ ಪರ್ಸೆಂಟ್ ಆಗೋಂತನ್ರಿ. ಕ್ರಮೇಣವಾಗಿ ಇಂಪ್ರೂವ್ಮೆಂಟ್ ಹಾಕೊಂಡು ಬರೋ ಅಂತಾನೆ ಈಗ ಅವನು.
ಲಿಂಗದಾಳ್ ರೀ, ರಾಮದುರ್ಗ ತಾಲೂಕು. ರಾಮದುರ್ಗ.
ಎರಡು ದಿವಸ ತಾಯಿ ಬರಾಕತ್ತಿಲ್ಲ, ಎರಡು ವಾರ ಏನ್ ಬೇಡ್ಕೊಂಡಿದ್ರೆ
ಎರಡು ವಾರ ಆತು. ಎರಡು ವಾರ. ಮಗಗೆ ಮದ್ವಿದು ಬೇಡ್ಕೊಂಡಿದ್ದೀವಿ ರೀ. ಹ್ಞೂ, ಚಲೋ ಆಗೈತೆ, ಚಲೋ ಆಗೈತೆ.
ಚಲೋ ಆಗೈತಿ? ಭಾಳ ಇಲ್ಲಿ ನೀವು ಬರಾಕ ನಡ್ಕೋಕತ್ತಿ ಎಷ್ಟು ದಿವಸ ಆತು ದೇವ್ರಿಗೆ?
ಎರಡು ವಾರ ಆತ್ರಿ, ಎರಡು ವಾರ ಆತ್ರಿ.
ಎರಡು ವಾರ ಆತು. ಬಂದ ಚಲೋ ಆಗೈತಿ.
ಚಲೋ ಆಗೈತೆ.
ಸತ್ಯ ಅಜ್ಜಂದು ಅಷ್ಟು ಬ ಇದು ಐತ್ರಿ, ಅಷ್ಟು ಒಳ್ಳೆಯದೆಲ್ಲ ನಮ್ಗೆ ನಾವು ನೋಡಿದ್ದು ಮತ್ತು ಇದೆಲ್ಲ.
ಇಲ್ಲೇನ ಅಜ್ಜಾರ ಒದರ್ತಾರೆ ಬಂದು ಪಾಳೆ ಕರ್ಸ್ಕೊತಾರ ಭಕ್ತರಿಗೆ ಬಂದು ಪಾಳೆ ಕರ್ಸ್ಕೊತಾರ ಅಜ್ಜಾರ ಒದರ್
ಏನು ರೀ ಪಾಳೆಗಳೇ ಏನಿಲ್ಲ ರೀ, ಅಜ್ಜಾರು ಇಲ್ಲಿ ಬಂದು ಕೂಡ್ಬೇಕು. ಅದು ಅಜ್ಜನ ಅವ್ರಿಗೆ ಯಾರ ಇದು ಬಟ್ ಮಾಡಿ ಕರೆದಾಗ ಅವಾಗ ಹೋಗೋದು ನಾವು. ಅದು ಇದೇ ಅಂತ ಏನು ಚೀಟಿ ಗೀಟಿ ಏನಿಲ್ಲ ರೀ. ಇಲ್ಲಿ ಕುಂತ ಮ್ಯಾಗ ಅವರ ಕುಂತಿನ ಮ್ಯಾಗ ಅವರ ಕರೀತಾರೆ, ಬಟ್ ಮಾಡಿ ಅವರ ಕರೆದು ಬಿಡ್ತಾರೆ. ನಾವು ಮುಂದೆ ಕುಂತೀವಿ, ನಾ ಫಸ್ಟ್ ಐದಕ್ಕೆ ಬಂದೀನಿ ನಾಲ್ಕಕ್ಕೆ ಬಂದೀನಿ ಅಂತ ಏನಿಲ್ಲ ಇಲ್ಲಿ. ಪಾಳೆ ಗಿಳೆ ಏನು ಸಂಬಂಧ ಇಲ್ಲ ರೀ. ಯಾವಾಗ ನಮಗೆ ಅವರ ಕರೀತಾರೆ, ಎಷ್ಟು ಬೆಳಿಗ್ಗೆ ನೀವು ಆರಕ್ಕರ ಬರ್ರಿ ಐದಕ್ಕರ ಬರ್ರಿ, ಅವರ ಅಜ್ಜನ ಕರೀತಾರೆ. ಆದರೆ ಎಷ್ಟೊತ್ತಾದರೂ ಮುಗಿಸ್ತಾರೆ ನಮಗೆ. ರಾತ್ರಿ ಹತ್ತಾಗಲಿ ಹನ್ನೊಂದು ಗಂಟೆ ಆಗಲಿ ಮುಗಿಸಿ ಕಳಿಸ್ತಾರೆ. ಹಂಗೇನಾರ ಅವ್ರು ಹೋಗೋದು ತೊಂದರೆ ಇತ್ತಂದ್ರೆ ಇಲ್ಲೇ ಪ್ರಸಾದ ಕೊಟ್ಟು ಇಲ್ಲೇ ಮಲಗಿಸಿ ಬೆಳಿಗ್ಗೆ ಕಳಿಸ್ತಾರೆ.
ಗುರುವಾರಕ್ಕೊಮ್ಮೆ ಅಷ್ಟೇ ಹೇಳ್ತಾರೆ.
ಹೌದು ರೀ, ಗುರುವಾರಕ್ಕೊಮ್ಮೆ ರೀ.
ಗುರುವಾರಕ್ಕೊಮ್ಮೆ ಎಷ್ಟು ಜನ ಬರ್ಬೋದು ಅಜ್ಜನ?
ಏ ಭಾಳ ಜನ ಹೆಚ್ಚು ಕಮ್ಮಿ ನಮ್ಗೆ ನೋಡಿದ್ರೆ ಮುನ್ನೂರು ಮಂದಿ ಮ್ಯಾಗ ಆಕೈತೆ ರೀ. ಮುನ್ನೂರು ನಾಲ್ಕುನೂರು ಹೆಚ್ಚಿಗೆ ಆಕೈತೆ ರೀ. ಅಮಾಸಿಗಂತೂ ಪೂರ ಕಾಲು ಇಡಕ್ಕೆ ಬರೋಂಗಿಲ್ಲ. ಅಮಾಸಿಗಂತೂ ಅಮಾಸೆ ಅವಾಗ ಅದು ಗುರುವಾರ ಬರಲಿ, ಶುಕ್ರವಾರ ಬರಲಿ, ಶನಿವಾರ ಬರಲಿ, ಅಮಾಸಿಗೆ ಅವತ್ತು ಫುಲ್ ರೇಸ್ ಇರ್ತೈತೆ ರೀ. ಅವತ್ತು ಫುಲ್ ರೇಸ್ ಇರ್ತೈತೆ ರೀ ಅಮಾಸಿಗಂತೂ, ಭಾಳ ರೇಸ್ ಇರ್ತೈತೆ. ಪ್ರಸಾದದ ಅನುಕೂಲ ಮಾಡ್ಯಾರ ಈಗ ಗುರುವಾರಕ್ಕೊಮ್ಮೆ ಪ್ರಸಾದ ಐತಿ.
ಅಜ್ಜಾರ ಸ್ವಂತ ಪ್ರಸಾದ
ಹೌದು ಹೌದು, ಸ್ವಂತ ಪ್ರಸಾದ.
ಅವರ ಮಾಡ್ತಾರೆ.
ಹಾಂ, ಅವರ ಪ್ರಸಾದ ಮಾಡಿಸ್ತಾರೆ. ಭಾಳ ಎಲ್ಲ ಅನುಕೂಲ ಮಾಡಿಕೊಟ್ರು. ಆಮೇಲೆ ನಮಗೂ ಎಲ್ಲ ಒಳ್ಳೇದಾಗೈತೆ ರೀ, ಒಳ್ಳೇದಾಗೈತಿ. ಯಾ ಎಂಥ ಪ್ರಾಬ್ಲಮ್ ಇದ್ದರೂ ಹಾಂ ಹಾಂ ಪರಿಹಾರ ಆಗೈತಿ. ಎಲ್ಲ ಅನುಕೂಲ ಮಾಡಿಕೊಟ್ರು. ಆಮೇಲೆ ಏನಿದ್ರು ಯಾ ಅಂತ ಮನುಷ್ಯ ಇಲ್ಲಿ ಬಂದಿನ ಮ್ಯಾಗ ಆರಾಮಾತು. ಒಂದು ವಾರನ್ಯಾಗ ಎಲ್ಲ ಕ್ಲಿಯರ್ ಆಗೈತೆ ಅವ್ರು. ಈಗ ನಮಗಿಲ್ಲಿ ಒಂದು ವರ್ಷ ಆತ್ರಿ ಬರಾವಂತ. ನಮಗಿಲ್ಲಿ ಬಂದಿಂದ ಎಲ್ಲ ಒಳ್ಳೇದಾಗೈತೆ ರೀ. ನಮ್ಗೆ ಏನು ಯಾವ್ದು ರೊಕ್ಕ ಇಲ್ಲ ಏನಿಲ್ಲ. ಅಜ್ಜಾರ ಅವರ ಮತ್ತೊಬ್ಬರಿಗೆ ಏನಾರ ಸಮಸ್ಯೆ ಇದ್ರೆ ಅವರ ದುಡ್ಡು ಕೊಡ್ತಾರೆ ನಮಗೆ. ಏನೋ ಸಮಸ್ಯೆ ಐತೆ ಅಂದರು. ಆಮೇಲೆ ಇಲ್ಲಿ ದಾಸೋಹ ಇದ್ದಿಲ್ಲ, ಎಲ್ಲರಿಗೂ ದಾಸೋಹ. ಆಮೇಲೆ ಅಕಸ್ಮಾತ್ ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆ ಆದ್ರೆ ಇಲ್ಲೇ ಉಳ್ಕೊಂಡು ನಮ್ಗೆ ವ್ಯವಸ್ಥೆ ಮಾಡಿಕೊಡ್ತಾರೆ. ನಮಗೆ ಒಳ್ಳೆ ಹೋಗಾಕು ಎಲ್ಲ ಅನುಕೂಲ ಮಾಡಿಕೊಡ್ತಾರೆ. ಬಂದವ್ರಿಗೆ ಎಲ್ಲರಿಗೆ, ಭಕ್ತರಿಗೆ ಬಂದವ್ರಿಗೆ ಎಲ್ಲರಿಗೆ ಅನುಕೂಲ ಮಾಡಿಕೊಡ್ತಾರೆ. ಏನು ತೊಂದರೆ ಇತ್ತಂದ್ರೆ ಇಲ್ಲೇ ಅವರು ಇಲ್ಲೇ ದಾಸೋಹ ಮಾಡಿಸಿ ಇಲ್ಲೇ ಉಳ್ಕೊಂಡು ಬಸ್ಸಿನ ಸೌಕರ್ಯ ಇದ್ದಿದ್ದಿಲ್ಲ ಅಂದ್ರೆ ಬೆಳಗ್ಗೆ ಕಳಿಸ್ತಾರೆ ಅವ್ರು. ಅಷ್ಟೆಲ್ಲ ಅನುಕೂಲ ಮಾಡಿಕೊಡ್ತಾರೆ. ಏನು ನಮಗೆ ಅಷ್ಟು ಸೌಕರ್ಯ ಮಾಡ್ಯಾರ. ಮತ್ತು
ಇಲ್ಲಿ ಬೇಡ್ಕೊಂಡದೆಲ್ಲ ಸಕ್ಸಸ್ ಆಗ
ಇಲ್ಲಿ ಬ ಇಲ್ಲೆಲ್ಲ ನಾವು ಏನು ಬೇಡ್ಕೊಂಡಿವಲ್ಲ ಎಲ್ಲ ಸಕ್ಸಸ್ ಆಗೈತೆ ನಮ್ಗೆ. ನನಗೆ ಗ್ಯಾರಂಟಿ ಐತ್ರಿ. ನಾ ನಾ ಬರಾಗೊಂದು ಒಂದು ವರ್ಷ ಆತ, ನನಗೆ ಗ್ಯಾರಂಟಿ ಐತ್ರಿ. ಒಂದು ವರ್ಷ ಆತು ನಾ ಇಲ್ಲಿ ಬರಾಗಂತ ಎಲ್ಲ ನಮಗೆ ಒಳ್ಳೇದಾಗೈತ್ರಿ. ಮತ್ತು ಆಮೇಲೆ ಯಾರಿಗೂ ಏನೋ ಇದು ಇದ್ದರೂ ಇದು ಮಾಡಿಕೊಡ್ತಾರೆ, ಎಲ್ಲ ಒಳ್ಳೇದು ಮಾಡ್ತಾರೆ. ಯಾವ ದುಡ್ಡು ಯಾವ್ದು ಅಂಥದ್ದು ಏನಿಲ್ಲ ರೀ ಇಲ್ಲಿ.
ರೊಕ್ಕ
ನಿಮ್ಮ ನಿಮ್ಮ ವೈಯಕ್ತಿಕ ನೀವೇ ಏನು ಬೇಡ್ಕೊಂಡಿರ್ತೀರಲ್ಲ ಅದನ್ನು ಮಾಡ್ಬೋದು ಅಷ್ಟೇ. ನೀವು ನಿಮ್ಗೆ ಸಕ್ಕರೆ ಹಂಚೋದು ನಿಮ್ಮ ವೈಯಕ್ತಿಕ, ನಿಮ್ಮದು ಸಕ್ ನೀವು ಬೇಡ್ಕೊಂಡಿದ್ದೆ ನಿಮ್ಗೆ ಸಕ್ಸಸ್ ಆಗಿದ್ರೆ ಬಂದು ನೀವು ಸಕ್ಕರೆ ಹಂಚ್ಕೊಂಡು ಹೋಗ್ಬೋದು.
ಸಕ್ಕರೆ ಹಚ್ಚೋದು.
ನಿಮ್ಮ ವೈಯಕ್ತಿಕ ನೀವು ಏನಾರು ಅನ್ನ ಪ್ರಸಾದ ಮಾಡಂಗಿದ್ರೆ ಮಾಡ್ಬೋದು, ನಿಮ್ಮ ಬಿಟ್ಟು ವಿಷಯ ಅದ. ಆದ್ರೆ ಒಳ್ಳೇದು ಮಾತ್ರ ನಮಗೆ ಒಂದು ವರ್ಷ ಆತು. ಆಮೇಲೆ ರಾತ್ರಿ ಲೇಟ್ ಆದ್ರೆ ಈ ಬಸ್ಸಿನ ಅನುಕೂಲ ಇಲ್ಲಿದ್ರೆ ಉಳ್ಕೋರಿ ಇಲ್ಲೇ, ಅನ್ನ ಪ್ರಸಾದ ಇಲ್ಲೇ ಕೊಟ್ಟು ನಮಗೆ ಬೆಳಗ್ಗೆ ಕಳ್ಸ್ಯಾರ.
ಇಲ್ಲಿಂತ್ರ ನೀವು
ನಮ್ದು ನೂರು ಕಿಲೋಮೀಟ್ರ್, ನೂರ ಹತ್ತು ಕಿ ನೂರ ಹತ್ತು ಕಿಲೋಮೀಟ್ರ್.
ಅಲ್ಲಿಂದ ಬರ್ತೀರಿ ನೀವು?
ಹಾಂ, ಅಲ್ಲಿಂದ ಬರ್ತೀವಿ.
ನಿಮ್ಮ ಊರು ಯಾವ್ದು?
ಧಾರವಾಡ ರೀ.
ಧಾರವಾಡ.
ಹಾಂ, ಧಾರವಾಡ.
ನಮಸ್ಕಾರ, ಧಾರವಾಡ.
ಯಾವ್ರವ್ರಿ ಅಣ್ಣ? ಧಾರವಾಡ.
ಹಾಂ,
ಇಲ್ಲಿ ಅಜ್ಜನ ಅಂತ ಬರಾಕತ್ತಿ ಎಷ್ಟು ಐತಿ?
ಒಂದು ಐದು ಆರು ತಿಂಗಳು ಆತು ರೀ.
ಐದಾರು ತಿಂಗಳ.
ಹ್ಞೂ
ಏ ಜಾಸ್ತಿ ಆಯ್ತು.
ಏನು ಸಮಸ್ಯೆ ಐತಿ?
ಸಮಸ್ಯೆ ಮನ್ಯಾಗ ಹಂಗೆ ಸ್ವಲ್ಪ ಕಿರಿಕಿರಿ ಅದು ಇತ್ತು.
ಹಾಂ,
ಇಲ್ಲಿ ಬಂದಿದ ಮ್ಯಾಗ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗೈತೆ ನಮ್ದು.
ಈಗ ಬಂದು ನಿಮಗೆ ಪ್ರಾಬ್ಲಮ್ ಸಾಲ್ವ್ ಆಗ್ಯಾವ?
ಹಾಂ, ಸಾಲ್ವ್ ಆಗಿದೆ.
ಏನ ಅಮೌಂಟ್ ತೊಗೊಂಡಾರ್ರಿ?
ಇಲ್ಲ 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 ಇಲ್ಲ, ರೊಕ್ಕದ್ದು ಏನಿಲ್ಲ ರೀ.
ಏನಿಲ್ಲ. ಏನು ಸಮಸ್ಯೆ ಏನ್ರಿ ಒಂದು ಸ್ವಲ್ಪ ಹೇಳಿ.
ಸುಮ್ನೆ ಹಂಗೆ ನಮ್ದು ಮ ನಮ್ಮ ಹೆಂಡ್ತಿದು ವೈಫದ್ದು ಪ್ರಾಬ್ಲಮ್ ಇತ್ತು, ಜಗಳ ಆಡಿ ಇದು ಮಾಡಿದ್ಲು.
ಹಾಂ,
ಈಗ ಇಲ್ಲಿ ಅಜ್ಜನ ಹತ್ರ ಬಂದ ಮ್ಯಾಗ ಎಲ್ಲ ಅಲ್ಲಿ ಮನೆ ತವ್ರ ಮನೆಗೆ ಹೋಗಿದ್ಲು. ಅಜ್ಜನ ಹತ್ರ ಬಂದಿದ ಮ್ಯಾಗ ವಾಪಸ್ ಬಂದು ಈಗ ಇದು ಮಾಡಿದ್ಲು.
ಈಗೇನು ಎಲ್ಲ ಚಲೋ ಐತಿ?
ಹಾಂ, ಈಗೆಲ್ಲ ಒಂದು ವರ್ಷ ಬರೋದು.
ಒಂದು ವರ್ಷ ಆತು ರೀ ಇಲ್ಲಿ ಬರಾಕಂತ.
ಹಾಂ, ವರ್ಷ.
ಹಾಂ, ಈಗಂತೂ ಏನೂ ಪ್ರಾಬ್ಲಮ್ ಇಲ್ಲ. ಇಲ್ಲಿ ಬಂದಾಗಿಂದ ಇಲ್ಲಿ ನಡ್ಕೊಂಡು ಹೋಗತ್ತಿಂದ ಎಲ್ಲ ಕರೆಕ್ಟ್ ಆಗೈತೆ.
ಹಾಂ.
ಹಾಂ.
ಅಣ್ಣ.